ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ santhosh bhat ಹತ್ರ ಒಂದಷ್ಟು ಯಾರೂ ಕೇಳಿರಲ್ಲ ಈ ವಿಚಾರ. ನಿಮಗಂತೂ ಇದ್ರ ಬಗ್ಗೆ ಎಷ್ಟು ಐಡಿಯಾ ಇದೋ ಗೊತ್ತಿಲ್ಲ, ಬಟ್ ತುಂಬ ಗಂಭೀರವಾದ ವಿಚಾರ. ಈ ಪ್ರಶ್ನೆನ santhosh ಭಟ್ರಿಗೆ ಹಾಕಿದ್ರೆ ಇವ್ರು ಏನು ಆನ್ಸರ್ ಕೊಡ್ಬೋದು ಇದಕ್ಕೆ ಅನ್ನೋ ಒಂದು ಕುತೂಹಲ ನನಗೆ. ಭಟ್ರೆ ನಮಸ್ಕಾರ.
ನಮಸ್ಕಾರ.
ಸಾಕಷ್ಟು ವಿಚಾರಗಳನ್ನ ಕೆಲವೊಂದನ್ನು ಈ ವಿಚಾರ ಕೇಳೋಕ್ಕೂ ಭಯ ಮತ್ತು ಅದನ್ನು ಹೇಳೋಕ್ಕೂ ಭಯ. ಯಾಕಂದರೆ ಆ ಥರದ್ದು ವಿಚಾರ ಇದು. ಯಾಕಂದರೆ ತುಂಬ ಇದೊಂದು ದೊಡ್ಡ ಮಟ್ಟದ್ದು ಒಂದು ಸ್ಕ್ಯಾಮ್ ಅನ್ಬೋದು. ಯಾಕಂದರೆ ನಾನೀಗ ವಿಚಾರ ಹೇಳೋಕೆ ಹೊರಟಿರೋದು RP rice pulling ಅಂತೇಳಿ ಕರಿತೀವಿ, ರೇಡಿಯಂ ಪವರ್ ಅಂತಲೂ ಇರ್ಬೋದು.
ರೇಡಿಯಂ ಪವರ್.
ಬಟ್ RP ಅನ್ನೋದು ಬ್ರ್ಯಾಂಡ್.
ಹೌದು.
ಇದನ್ನು ದೊಡ್ಡ ದೊಡ್ಡ ಕೋಟ್ಯಾಂತರ ರೂಪಾಯಿ ವ್ಯವಹಾರ, ಮತ್ತು ಸಣ್ಣ ಪುಟ್ಟ ಲಕ್ಷಗಳನ್ನೋದು ಇಲ್ಲೇ ಇಲ್ಲ. ಸಾಕಷ್ಟು ಕೆಲವೊಂದಷ್ಟು ವ್ಯಕ್ತಿಗಳನ್ನ ನಾನು ಕಾಂಟ್ಯಾಕ್ಟ್ ಮಾಡಿದ್ದೀನಿ. ಅವ್ರು ಹೇಳ್ತಾರೆ ಸಣ್ಣದೇನೋ ಒಂದು ಇತ್ತು ಅಂದರೆ ಒಂದು ಟೆಸ್ಟಿಗೆ ಕೊಡಬೇಕಪ್ಪ, ಒಂದು ಡೆಮೋ ಯಾರೋ ಬರ್ತಾರೆ ಡೆಮೋ ಕೊಡಬೇಕು, ಈ ಥರದ್ದೇನೇನೋ ಮಾತಾಡ್ತಾ ಇರ್ತಾರೆ. ಏನಿರ್ಬೋದು ಅದ್ರ ರೇಟು ಕೇಳಿದ್ರೆ ಅವರೆಲ್ಲ ಕೇಳೋದು 1000 ಕೋಟಿ, 500 ಕೋಟಿ, ಏನು ಎಷ್ಟು ನನಗದು ಆಶ್ಚರ್ಯ. ಇದನ್ನು ನಂಬೋದಾ ಇಲ್ಲ ಸುಳ್ಳ ಅಂತ ನಾನು ಅಲ್ಲಿ ಅದನ್ನು ಕ್ರಾಸ್ ಚೆಕ್ ಮಾಡಿದ್ರು ಎಲ್ಲೋದರೂ ಅದೇ ಥರನೇ. ಯಾಕಂದರೆ ಅದು ಕೋಟಿಗಳ ವ್ಯವಹಾರ, 1000 ಕೋಟಿ ಅನ್ನೋದು ಇದರಲ್ಲಿ ಸಣ್ಣದು ಅನ್ನೋ ಥರ ಆಗಿಬಿಡ್ತದೆ. ಇದರಲ್ಲಿ ಹೋಗಿ ತುಂಬ ಲಕ್ಷಗಳು ಕೋಟಿಗಳು ಕಳ್ಕೊಂಡಿರೋರು ತುಂಬ ಇದ್ದಾರೆ, ನಮ್ಮ ಕಣ್ಣಿಗೆ ಕಾಣಿಸಿದ್ದಾರೆ ಅವರು. ಯಾಕಂದರೆ ಲಕ್ಷಗಳಂತೂ ಲೆಕ್ಕಕ್ಕಿಲ್ಲ, ದೊಡ್ಡ ಅಮೌಂಟುಗಳು, ಮತ್ತು ಅದು ಅದರಲ್ಲಿ ಕೂಡ ಚೀಟಿಂಗ್ ನಡೀತದೆ, ಮೋಸ ಆಗ್ತಾಯಿದೆ. ಈ ವಿಚಾರ ಬಂದು ತುಂಬ ಗಂಭೀರವಾಗಿ ರೆಗ್ಯುಲರಾಗಿ ಕಾಮನ್ ಪರ್ಸನ್ಗಳಿಗೆ ಇದು ಹೊರಗಡೆ ಗೊತ್ತಿಲ್ಲ ಈ ವಿಚಾರ. ಇದು ಒಳಗಡೆನೆ ದೊಡ್ಡ ದೊಡ್ಡ ವ್ಯವಹಾರಗಳಾಗ್ತಾಯಿದೆ. ಒಂದು ಈ ಬೆಟ್ಟಿಂಗ್ ಅನ್ನೋದಕ್ಕಿಂತ ಒಂದು ದೊಡ್ಡ ದಂಧೆ ಅನ್ಬೋದು.
ಹೌದು,
ಮತ್ತು ಅದನ್ನು ಎಲ್ಲೋ ಬೇರೆ ಕಡೆ ಯಾವುದೋ ವಿದೇಶಗಳಿಗೆ ಅದನ್ನು ಕಳಿಸ್ಕೊಟ್ರೆ ಸಾಕಷ್ಟು ಸಾವಿರಾರು ಕೋಟಿಗಳು ಅವರು ಕೊಡ್ತಾರೆ ಅನ್ನೋ ಥರದ್ದು ಒಂದು ಇದೆ. ಇದು ಒಂದು ರೀತಿ ನಾನು ಬೇಸಿಕ್ ನಿಮಗೆ ಇನ್ಫಾರ್ಮೇಷನ್ ನಮ್ಮ ವೀಕ್ಷಕರ ಮುಂದೆ ತಿಳಿಸಿದ್ದೀನಿ. ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಖಂಡಿತವಾಗ್ಲೂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರಿಗೆ ಮೊದಲನೇದಾಗಿ ನಮ್ಮದೊಂದು ರಿಕ್ವೆಸ್ಟ್ ಏನಪ್ಪ ಅಂದರೆ, ಈ RP ಸಹವಾಸಕ್ಕೆ ಯಾರೂ ಹೋಗಬೇಡಿ ಅಂತ.
ನಮಸ್ಕಾರ ಆಗ್ಬಿಡೋದು.
ಯಾಕಂದರೆ ನೋಡಿ, ನಮ್ಮಲ್ಲಿ ಬರೋರು ಸುಮಾರು ಒಂದು ತಿಂಗಳಲ್ಲಿ ಒಂದು 10ರಿಂದ 15 ಜನ ಈ RPಗೆ ಸಂಬಂಧಪಟ್ಟಿರ್ತಕ್ಕಂಥವ್ರು ಬರ್ತಾರೆ.
ಬರ್ತಾರಾ? ಓಕೆ.
ಖಂಡಿತವಾಗ್ಲೂ ಬರ್ತಾರೆ.
ಮತ್ತು ಚಕ್ ಆಕ್ಟಿವ್ ಇದೆ ಇದು.
ಹಾಂ, ಖಂಡಿತವಾಗ್ಲೂ ಆ್ಯಕ್ಟಿವ್ ಇದೆ. ಇವತ್ತಿಗೂ ಕೂಡ ಅದು ಆ್ಯಕ್ಟಿವ್ ಇದೆ.
ಹ್ಞೂ
ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾರೆ.
ಹ್ಞೂ
ಆಮೇಲೆ ಅಷ್ಟು ಕೋಟಿ ಇಷ್ಟು ಕೋಟಿ ಅಂತ ಹೇಳ್ತಾರೆ. ನೀವು ಹೇಳ್ತೀಯ ಎಲ್ಲ ಕರೆಕ್ಟು ಇದೆಲ್ಲ.
ಹ್ಞೂ
ಆಮೇಲೆ RP ತೆಗಿಬೇಕಾದ್ರೆ ಒಂಚೂರು ಕಬ್ಬಣ ಟಚ್ ಆಯಿತು ಅಂದರೆ ಆ ಪವರ್ ಹೋಗ್ಬಿಡುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹಾಂ
ಆಮೇಲೆ ಸಿಡ್ಲು ಬಡಿದ್ರೆ ಮೇಲ್ಗಡೆ ಏನಾದ್ರು ಒಂದು ತಾಮ್ರದ ಇಟ್ಟಿದ್ರೆ ಅಲ್ಲೇ ಅದು ಕ್ರಿಯೇಟ್ ಆಗುತ್ತೆ, RP create ಆಗುತ್ತೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಇದೆ ಇದ್ರ ಕತೆ, ತುಂಬ ಇದೆ, ದೊಡ್ಡ ಕತೆ ಇದೆಲ್ಲ. ನಮ್ಮ ಒಬ್ಬರು ದೂರದ ರಿಲೇಷನ್ ಒಬ್ಬರು ಇದ್ರ ಹಿಂದೆ ಹೋಗಿ ಸುಮಾರು ಒಂದು 25 ವರ್ಷ ಸುಮ್ಮನೆ ಜೀವನ ವೇಸ್ಟ್ ಮಾಡ್ಕೊಂಡ್ಬಿಟ್ರು, ಏನು ಯೂಸ್ ಆಗಿಲ್ಲ ಅವರಿಗೆ.
ಹ್ಞೂ ಓಕೆ ಓಕೆ
ಆ್ಯಕ್ಚುಲಿ ಅದು ಅವ್ರು ಲಾಸ್ಟಿಗೆ ಏನು ಹೇಳಿದ್ರು ಅಂದರೆ ಅದು ಇಲ್ಲವೇ ಇಲ್ಲ, ಸುಮ್ಮನೆ ಇದೆಲ್ಲ ರೂಮರ್ ಕ್ರಿಯೇಟ್ ಮಾಡಿ ಅಲ್ಲಿದೆ ಇಲ್ಲಿದೆ ಅಂತ ಹೇಳಿ ಇದು ಒಂಥರ ಸ್ಕ್ಯಾಮ್ ಥರ ಮಾಡಿ ಒಂದಷ್ಟು ದುಡ್ಡುಗಳು ಅದು ಇದು ಮಾಡ್ತಾರೆ, ಲಪ್ಟಾಯಿಸ್ತಾರೆ ಅಂತ.
ಹಾಂ ಹಾಂ ಸುಮ್ಮನೆ ಆಕರ್ಷಣೆ. ಹ್ಞೂ ಹ್ಞೂ ಹ್ಞೂ
ಸೊ ಈ ಒಂದು ಇದೇ ಥರ ಬರ್ತಾ ಇರ್ತಾರೆ ಕ್ಲೈಂಟ್ಸ್ ಎಲ್ಲ.
ಹ್ಞೂ
ನನಗೆ ಯಾವಾಗಿಂದ ಬರ್ತಾ ಇದ್ದಾರೆ ಅಂದರೆ ಸುಮಾರು 2000 ಇಸ್ವಿಯಿಂದ ಬರ್ತಾ ಇದ್ದಾರೆ. ಅಂದರೆ ಸುಮಾರು ಒಂದು 22 ವರ್ಷದಿಂದ ಬರ್ತಾನೆ ಇದ್ದಾರೆ.
ಹ್ಞೂ <laughs> ಬರ್ತಾ ಇದ್ದಾರೆ.
ಆಗೊಬ್ಬರು ಇವಾಗೊಬ್ರು ಬರ್ತಾ ಇದ್ದಾರೆ. ಆಮೇಲೆ ಮಧ್ಯದಲ್ಲಿ ಒಂದಷ್ಟು ಜಾಸ್ತಿ ಆಗೋಯ್ತು ಅದರದ್ದು ಒಂದು ಪ್ರಚಾರ.
ಹ್ಞೂ
ಆಮೇಲೆ ಏನೂ ಇರಲಿಲ್ಲ, ಸೈಲೆಂಟ್ ಆಗಿತ್ತು. ಈಗ ಮೊನ್ನೆ ಮೊನ್ನೆಯಿಂದ ಮತ್ತೆ ಜಾಸ್ತಿ ಆಗಿದೆ ಅದರದ್ದು.
ಹ್ಞೂ ಹ್ಞೂ ಹ್ಞೂ
ಸೊ ಈ ಒಂದು ಏನು ನಾವು ಒಂದು RP ಅಂತ ಹೇಳಿ ಕರಿತೀವಿ, ಅದರ ವಿಚಾರವನ್ನು ನೋಡಬೇಕಾದ್ರೆ ಒಬ್ಬ ಪಾಪ ಒಬ್ಬ ಬಡ ಬ್ರಾಹ್ಮಣ, ಇವನಿಗೆ ಏನು ಮಾಡಿಬಿಟ್ಟಿದ್ದಾರೆ, ಯಾರೋ ಒಬ್ಬರು ಒಂದು 5 ಲಕ್ಷ ರೂಪಾಯಿ ಅವನ ಕೈಲಿ ಹಾಕ್ಸ್ಬಿಟ್ಟಿದ್ದಾರೆ.
ಹ್ಞೂ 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 ಓ, 5 ಲಕ್ಷ ಅಂದರೆ ಅದು ಸಣ್ಣ ಅಮೌಂಟ್ ಆಯಿತು.
ಹಾಂ, 5 ಲಕ್ಷಕ್ಕೆ ನಿನಗೆ 50 ಲಕ್ಷ ಕೊಡ್ತೀನಿ, ಇಲ್ಲ ಅಂದರೆ ಇನ್ನೂ ಯಾರಾದರೂ ಪಾರ್ಟ್ನರ್ಗಳು ಇನ್ನೂ ಯಾರಾದರೂ ಅಷ್ಟು ಸಿಕ್ಕಾಕೊಂಡ್ರೆ ಇದಕ್ಕೆ 1.5 ಕೋಟಿ ಕೊಡ್ತೀನಿ.
ಓಕೆ. ಹ್ಞೂ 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 ಹ್ಞೂ
ಇವನು 5 ಲಕ್ಷಕ್ಕೆ 50 ಲಕ್ಷ ಕೊಟ್ಟರೆ ನನ್ನ ಮಗಳಿಗೆ ಮದುವೆ ಮಾಡಿ ಒಂದು ಮನೆ ತೊಗೊಂಡು ತುಂಬ ದೊಡ್ಡದಾಗಿ ಕನಸು ಕಂಡು ಇವನೇನು ಮಾಡಿದ್ದಾನೆ, 5 ಲಕ್ಷ ಬ್ಯಾಂಕಲ್ಲಿ 3 ಲಕ್ಷ ಲೋನ್ ತೊಗೊಂಡು 2 ಲಕ್ಷ ಪಾಪ ಅವನು ದುಡಿಮೆ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ದುಡಿಮೆನೂ ಇಲ್ಲ ಅವನಿಗೆ, ಏನೋ ಮಾಡಿ ಒಂದು 5 ಲಕ್ಷ ಮಾಡಿ ಅವ್ರಿಗೆ ಕೊಟ್ಬಿಟ್ಟಿದ್ದಾನೆ.
ಆಸೆ ದೊಡ್ಡ ಆದಾಗ ಏನೋ ಒಂದು. ಓಹೋ. ಹ್ಞೂ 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 ಹ್ಞೂ
ಕೊಟ್ಟ ಮೇಲೆ ಇವನು ಇವತ್ತು ಬರುತ್ತೆ ನಾಳೆ ಬರುತ್ತೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ 1.5 ವರ್ಷ ತಳ್ಳಿದ್ದಾನೆ.
ಕಾಯ್ತಾ ಇದ್ದಾರೆ. ಹ್ಞೂ ಹ್ಞೂ ಹ್ಞೂ
1.5 ವರ್ಷ ಇನ್ನೇನು 1 ಗಂಟೆಲಿ ಬರುತ್ತೆ ಅಂತ ಹೇಳ್ತಾರೆ, ಇನ್ಫಾರ್ಮೇಷನ್ ಕೊಡ್ತಾರೆ.
ಹ್ಞೂ
ಇಲ್ಲ ಅಲ್ಲಿ ಫ್ಲೈಟ್ ಮಿಸ್ ಆಗೋಯ್ತು, ಇಲ್ಲಿ ಗಾಡಿ ಪಂಚರ್ ಆಗೋಯ್ತು, ಆ ದುಡ್ಡು ಬರಬೇಕಾಗಿರೋದು ಯಾರ ಕೈಗೋ ತಗ್ಲಾಕೊಂಡ್ಬಿಟ್ಟಿದೆ, ಹಿಂಗೆ ಕತೆಗಳು.
ಹ್ಞೂ ಸೊ ಇದು ಹ್ಞೂ ಹ್ಞೂ ಅಂದರೆ ಇನ್ನೇನು ಬಂತು ಅನ್ನೋ ಲೆಕ್ಕಕ್ಕೆ ಅವರು ಎಲ್ಲರೂ ಅದನ್ನೇ ಫಾಲೋ ಮಾಡ್ಕೊತ ಅದನ್ನೇ ಗೈಡ್ ಮಾಡ್ತಾ ಇರ್ತಾರೆ.
ಹೌದು,
ನಮ್ಗೆ ಒಂದು ಅದರಲ್ಲೇ ಭ್ರಮೆ ಇದ್ದಾಗ ಎಂಡಲ್ಲಿ ಏನಾದರೂ ಒಂದು ಟ್ವಿಸ್ಟ್ ಇಟ್ಟು ಎಸ್ಕೇಪ್ ಆಗ್ತಾರೆ ಎಲ್ಲರೂ.
ತೊಂದರೆ ಆಗಿಬಿಡುತ್ತೆ. ಲಾಸ್ಟಿಗೆ ಏನಾಗೋಯ್ತು, ಇವನಿಗೆ ಈ 5 ಲಕ್ಷ ಮೋಸ ಆಗುತ್ತೆ ಅನ್ನೋದು ಗೊತ್ತಾಗೋಯ್ತು.
ಹ್ಞೂ ಹ್ಞೂ
ಗೊತ್ತಾದಾಗ ಏನು ಮಾಡ್ದ ಇವನು, ಇದು ಏನೋ ಹೋಯ್ತು ನನ್ನ ಗ್ರಾಚಾರ ಹೋಗಲಿ, ಇನ್ನು ಮುಂದಕ್ಕಾದ್ರೂ ಇದರಿಂದ ನಾವು ಒಳ್ಳೆ ಬುದ್ಧಿ ಕಲಿಯೋಣ ಅನ್ನೋದಿಲ್ಲ.
ಹ್ಞೂ ಹ್ಞೂ
ಅದನ್ನೇನು ಮಾಡ್ದ, ಮತ್ತೆ ಇನ್ನು ಬೇರೆ ಕಡೆ ಎಲ್ಲೋ ಸರ್ಚ್ ಮಾಡೋಕ್ಕೆ ಹೋದಾಗ ಅಲ್ಲಿ ಯಾರೋ ಒಂದು 4 ಜನ ಸಿಕ್ಕಿದ್ರು.
ಹ್ಞೂ ಹ್ಞೂ ಹ್ಞೂ
ಸಿಕ್ಕಿದಾಗ ಅಲ್ಲೇನಾಗೋಗಿದೆ, ಇದು ಆಂಧ್ರ ಪ್ರದೇಶದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ.
ಓಕೆ. ಹ್ಞೂ
ಹಿಂದೂಪುರ ಹತ್ರ, ಹಿಂದೂಪುರ ಅಂತ ಇದೆ ಆಂಧ್ರ ಪ್ರದೇಶದಲ್ಲಿ ಇದೆಯಲ್ಲ, ಅಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ, ಒಂದು ಸಣ್ಣದಾಗಿರ್ತಕ್ಕಂಥ ಹಳ್ಳಿ.
ಹ್ಞೂ ಹ್ಞೂ ಹ್ಞೂ
ಈ ಬ್ರಾಹ್ಮಣ ಏನು ಮಾಡ್ದ, ಬಂದ ನನ್ನ ಹತ್ರ ಕಣ್ಣೀರು ಹಾಕಿ ರಿಕ್ವೆಸ್ಟ್ ಮಾಡಿಕೊಂಡು, ಗುರುಗಳೇ ದಯವಿಟ್ಟು ನೋಡಿ ಏನಾದರೂ ಒಂದು ವಿಚಾರ ಮಾಡಿ, ನನಗೆ ಜಸ್ಟ್ ನೀವು ಬಂದುಬಿಟ್ಟು ಅಲ್ಲಿ ಪ್ರಶ್ನೆ ಹಾಕಿ ಅಲ್ಲಿ ಇದೆ ಅಂದ್ಬಿಟ್ರೆ ಸಾಕು, ನನಗೆ ಇನ್ನೇನು ಇಲ್ಲ ಅಂತಕ್ಕಂಥ ಒಂದು ರಿಕ್ವೆಸ್ಟ್ ಮಾಡ್ಕೊಂಡ.
ಹ್ಞೂ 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 ಹ್ಞೂ
ನಾನು ಒಪ್ಪಿಲ್ಲ.
ಹ್ಞೂ ಹ್ಞೂ
ಸುಮಾರು ಒಂದು 15 ದಿವಸ ಆಯಿತು, 20 ದಿವಸ ಆಯಿತು, ಒಂದು ತಿಂಗಳಾಯಿತು, ಹಿಂಗೆ ಕತೆ. ನಮ್ಗೆ ಇಲ್ಲಿ ಜನ ಇದ್ದಾರೆ, ಎಲ್ಲ ಬಿಟ್ಬಿಟ್ಟು ನಾವು ಅಲ್ಲಿ ಹೋಗಿ ಅಲ್ಲಿ ಎಲ್ಲ ನಮ್ಗೆ ಟೈಮ್ ವೇಸ್ಟ್ ಮಾಡಿಕೊಂಡು ಮಾಡ್ಲಿಕ್ಕಾಗಲ್ಲ.
ಓಕೆ. ಹಾಂ.
ಜೊತೆಗೆ ನನಗಂತೂ ಸಂಪೂರ್ಣವಾಗಿ ಇದ್ರ ಮೇಲೆ ನಂಬಿಕೆ ಇಲ್ಲ.
ಹ್ಞೂ
ಈ ಥರ ಇರಬೇಕಾದ್ರೆ ಇನ್ನೇನು ಮಾಡೋದು ಅಂಥೇಳಿ ಅವನ ಒಂದು ರಿಕ್ವೆಸ್ಟ್ಗೆ ಕೊನೆಗೂ ಕೂಡ, ಯಾಕಂದರೆ ಅವ್ರ ಹೆಂಡ್ತಿನ ಕರ್ಕೊಂಬಂದು ಅವ್ರ ಕೈಲೂ ಹೇಳಿಸ್ಬಿಟ್ಟ, ನಮಗೆ ಬೇರೆ ವಿಧಿ ಇಲ್ಲ ಅಂತ. ಸರಿ ಆಯಿತು ಅಂಥೇಳಿ ಅವರು ಹೇಳಿದ ಜಾಗಕ್ಕೆ ನಾವು ಹೊರಟ್ವಿ. ಹೊರಟಾಗ ತುಂಬ ಮಳೆ, ಸಿಕ್ಕಾಪಟ್ಟೆ ಮಳೆ, ಚಳಿ, ಗಾಳಿ, ಜುಲೈ ತಿಂಗಳು.
Okay okay.
So ಆ ತಿಂಗಳಲ್ಲಿ ಅಲ್ಲಿ ಹೋದ್ವಿ, ಆ ಜಾಗಕ್ಕೆ ಹೋದ್ವಿ. ಅದೊಂದು ತುಂಬ ಹಳ್ಳಿ, ಹಳ್ಳಿ ಅಂದರೆ ಅಲ್ಲಿ ತುಂಬ ರಿಮೋಟ್ ಪ್ಲೇಸ್ ಅದು. ಆ ಹಳ್ಳಿಗೆ ಹೋದಾಗ ಸುಮಾರು 2 ಗಂಟೆ ರಾತ್ರಿ ಆಗಿತ್ತು ಅಲ್ಲಿ. ಹೋದ್ವಿ. ಅಲ್ಲಿ ಸ್ವಲ್ಪ ಈ ಒಂಚೂರು ಅಲ್ಲಿ ಒಂದು ಚಿಕ್ಕದೊಂದು ಬೆಳಕು ತಗೊಂಡು, ಅಂದರೆ ಒಂದು ಚಿಕ್ಕದ ಲ್ಯಾಂಪ್ ಬರ್ತಾರೆ, ಲ್ಯಾಂಪ್ ಎಲ್ಲ ತೊಗೊಂಡು ಅಲ್ಲಿ ಸ್ವಲ್ಪ ನೋಡಿದ್ವಿ, ಎಲ್ಲ ಟಾರ್ಚ್ ಗೀಚ್ ಎಲ್ಲ ಹಾಕಿ ನೋಡಿದ್ವಿ. ಆಯಿತು. ಅಲ್ಲೊಂದು ಕಡೆ ಚಿಕ್ಕದಾಗಿ ಒಂದು ಜಾಗ ಇವರೇ ಅಲ್ಲಿ ರೆಡಿ ಮಾಡಿದರು, ಅದನ್ನು ತೆಗಿಬೇಕು ಅಂತ ಯಾರಾದ್ರು ಬಂದರೆ ಅಕಸ್ಮಾತು ಇರಲಿ ಅಂತ ಒಂದು 4 ಕಂಬ ನೆಟ್ಬಿಟ್ಟು ಒಂದು ಇದ್ರ ಥರ ಮಾಡಿದ್ರು, ಒಂದು ಗುಡ್ಸಲ್ ಥರ ಸೊ ಅಲ್ಲಿ ಎಲ್ಲ ಶುದ್ಧ ಮಾಡಿ ಒಂದು ಅಟ್ಲೀಸ್ಟ್ ಒಂದು ದೀಪ ಹಚ್ಕೊಳಕ್ಕೆ ಅಷ್ಟು ಒಂದು ವ್ಯವಸ್ಥೆ ಮಾಡಿಕೊಂಡು ಮಾಡಿ ಅಲ್ಲಿ ಒಂದು ಪ್ರಶ್ನೆ ಅಂತ ಹೇಳಿ ಹಾಕಿದ್ವಿ.
ಚಿಕ್ಕದಾಗಿ.
ನಾನು ಫಸ್ಟ್ ಟೈಮು ಒಬ್ಬರಿಗೆ ಒಂದು ಸಲ ಅವರು ಕೇಳಿದ ಮೇಲೆ ಅದು ಕ್ಯಾನ್ಸರ್ ಕೊಟ್ಟ ಮೇಲೆ ಮತ್ತೆ ಯಕ್ಷಿಣಿ ಹತ್ರ ಕೇಳೋಂಗಿಲ್ಲ ನಾನು, ಅದು ರೂಲ್ಸ್ ಇರೋದು.
ಓಕೆ.
ಆದರೆ ಆ ಬ್ರಾಹ್ಮಣನಿಗೋಸ್ಕರ 9 ಸಲ ಪ್ರಶ್ನೆಯನ್ನು ಹಾಕಿದೆ ನಾನು, ಬೇರೆ ಬೇರೆ ರೀತಿ ಪ್ರಶ್ನೆಗಳನ್ನ ಹಾಕಿದೆ. 9 ಸಲನೂ ನನಗೆ, ನೀವು ನಂಬಲ್ಲ ಅರವಿಂದ್ ಸರ್, ಅದು ಬಹಳ ಅದ್ಭುತವಾಗಿರ್ತಕ್ಕಂಥ ಏನೋ ಒಂದು ವಸ್ತು ಇದೆ ಅಂತ ಹೇಳಿ ಬಂತು. ಅದು RP ಅಲ್ಲ, ಅದಕ್ಕಿಂತ ಅದ್ಭುತ. ಅದ್ಭುತ ಅಂದರೆ ಅದನ್ನು ಹೇಳೋಕ್ಕೆ ಸಾಧ್ಯ ಇಲ್ಲ ಅಂತೇಳಿ, ನಿಧಿಗಿಂತ ದೊಡ್ಡದು ಅಂತ ಹೇಳಿ ಬಂದ್ಬಿಡ್ತು.
ನಿಧಿ ಅಂತ ನಾವು ಊಹಿಸ್ಕೋಬೋದು,
ಬಂದಾಗ ನಾವೇನು ಮಾಡಿದ್ವಿ, ಹೇಳಿದ್ವಿ, ನೋಡಪ್ಪ ಅಲ್ಲಿ ಏನೇ ಸಿಗಲಿ, ಒಂದು ಕಲ್ಲು, ಮಣ್ಣು, ಮಸಿ, ಬೂದಿ ಏನಾದರೂ ಸಿಕ್ಕಲಿ, ಅದು ನಿನ್ನ ಹಣೆಯಲ್ಲಿ ಬರ್ದಿದೆ ಅಂತ ತಿಳ್ಕೊ. ಅಲ್ಲಿಂದ ನೀನು ಅದನ್ನು ಕರೆಕ್ಟಾಗಿ ನೀನು ಅದನ್ನು ತಗೊಂಡು ನಿನಗೆ ಬಂದಿರತಕ್ಕಂಥ ವಸ್ತು ನೀನು ಅದನ್ನು ಸಿದ್ಧಿ ಮಾಡ್ಕೊ. ಆಯಿತು ಗುರುಗಳೇ, ನೀವು ಹೇಳ್ದಂಗೆ ಆಗಲಿ, ಏನೋ ಒಂದು 5 ಲಕ್ಷ ಕಳೆದೋಗಿದೆ ನಂದು, ಇಷ್ಟೆಲ್ಲ ಖರ್ಚು ಮಾಡಿಬಿಟ್ಟಿದ್ವಿ, ನೀವು ಹೇಳ್ದಂಗೆ ಕೇಳ್ತೀನಿ ನಾನು, ನಾನು ಇದಕ್ಕೆ ಯಾವುದಕ್ಕೂ ಹೋಗಲ್ಲ, ನಾನು ಪ್ರಮಾಣ ಮಾಡಿಬಿಟ್ಟಿದ್ದೀನಿ, ನನ್ನ ಹೆಂಡತಿಗೂ ಪ್ರಮಾಣ ಮಾಡೇ ಕರ್ಕೊಂಬಂದಿದ್ದೀನಿ ನಿಮ್ಮ ಹತ್ರ, ನಾನು ಹೋಗಲ್ಲ ಅಂತ. ಆವಾಗ ಆಯಿತು, ಇಂಥ ಜಾಗದಲ್ಲಿ ಆಗಿಯಪ್ಪ, ಅಲ್ಲೇ ಅವ್ರು ತೋರಿಸಿದ ಜಾಗದಲ್ಲೇ ಒಂಚೂರು ಮುಂದಕ್ಕೆ ಹಾಕ್ಸಿದ್ರು.
ನೀವೊಂದು ಪಾಯಿಂಟ್ ಮಾಡಿಕೊಟ್ರಿ.
ಮಾಡಿಕೊಟ್ಟೆ.
ಓಕೆ.
ಅಗದ್ರು. ಅಗದ ತಕ್ಷಣ ಒಂದು ಸುಮಾರು 1.5 ಅಡಿ ಇಲ್ಲ, 1.25 ಅಡಿಯಷ್ಟು ಒಂದು ಶ್ರೀನಿವಾಸನ ವಿಗ್ರಹ ಇತ್ತು. ಕರೆಕ್ಟಾಗಿದೆ ವಿಗ್ರಹ. ಹೆಂಗಿದೆ ಅಂದರೆ ಅವರು ಕರೆಕ್ಟಾಗಿ ಅದನ್ನು ತೆಗೆದಿದ್ದಾರೆ. ತುಂಬ ಹಳೆಯ ವಿಗ್ರಹ, ಸ್ವಲ್ಪ ಒಂದು ಚೂರು ಡ್ಯಾಮೇಜ್ ಅನ್ನೋದಿಲ್ಲ, ಕಚ್ಚು ಕಚ್ಚು ಬಿದ್ದಿದೆ, ಡ್ಯಾಮೇಜ್ ಅನ್ನೋದಿಲ್ಲ. ಬಹಳ ಒಂದು ಅದ್ಭುತವಾಗಿದೆ ವಿಗ್ರಹ, ತುಂಬ ಹಳೆಯದು ಅದು. ಸುಮಾರು ವರ್ಷಗಳು, ಒಂದು 500-600 ವರ್ಷಗಳಾಗ್ಬಿಟ್ಟಿದೆ ಅದು. ಅಂಥ ವಿಗ್ರಹ ಒಂದು ಸಿಕ್ತು. ಆಮೇಲೆ ಒಂದಿಷ್ಟು ಉದ್ದ ಒಂದು ಹಿತ್ತಾಳೆ ಅದ್ರ ಜೊತೆಗಿತ್ತು. ಸೊ ಆ ಹಿತ್ತಾಳೆ ನನಗೆ ಕೊಟ್ಟರು ಅವರು, ನಾನು ತಗೊಂಡೆ, ದೇವರ ಇದು ಮಾಡ್ಕೊಳ್ಳಿ ಅಂತ. ಆ ವಿಗ್ರಹ ತಗೊಂಡೋಗಿ ಅವರು ಒಂದು ಚಿಕ್ಕ ಹಳ್ಳಿ ಅವ್ರದ್ದು, ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡೋಕ್ಕೆ ಶುರು ಮಾಡಿದ್ರು ಅವರು ಅಲ್ಲೇ. ಇವತ್ತಿಗೆ ಅದು ಬೆಳೆದು ಯಾವುದೋ ಮಟ್ಟದಲ್ಲಿ ಹೋಗ್ಬಿಟ್ಟಿದೆ, ಎಲ್ಲರಿಗೂ ಗೊತ್ತಿದೆ ಅದು ವಿಗ್ರಹ.
ಹಾಂ, ಅಷ್ಟು ಅದ್ಭುತವಾಗಿರ್ತಕ್ಕಂಥ ಒಂದು ಘಟನೆ ನೋಡಿ. ನಾವು ಹೋಗಿದ್ದೇ ಯಾವುದಕ್ಕೋ, ಅಲ್ಲಿ ಸಿಕ್ಕಿದೆ ಏನೋ, ಆ ನಾರಾಯಣ ಎಲ್ಲೋ ಒಂದು ಕಡೆ ಬಂದು ನಮಗೆ ಅಲ್ಲಿ ದರ್ಶನವನ್ನು ಕೊಟ್ಟ. ನಮಗದು ಸೌಭಾಗ್ಯ ಅಂತ. ನಾನು ನಿಜವಾಗ್ಲೂ ಇದಕ್ಕೆ ಹೋಗ್ಬಾರ್ದು ಅಂತಲೇ ಇದ್ದೆ. ಆದರೆ ನೋಡಿ, ಆ ದೇವರು ಅಂತಕ್ಕಂಥದ್ದು ಯಾವ ರೂಪದಲ್ಲಿ ನಮ್ಮನ್ನು ಕರೆಸಿ ಅಲ್ಲಿ ಕೇಳ್ಬಿಡುತ್ತೆ ಅಂತ ಹಾಂ, ಶ್ರೀನಿವಾಸನ ವಿಗ್ರಹ ಸಿಕ್ತು.
ಕರ್ಕೊಂಡು ಬಂತು.
ಅದನ್ನು ನಾನೇ ಕೂಡ ಪ್ರತಿಷ್ಠಾಪನೆ ಮಾಡಿ ಕೊಟ್ಟೆ ಅವರಿಗೆ ಅದು. ಮತ್ತು ಆ ಒಂದು ಹಿತ್ತಾಳೆಯನ್ನು ತೊಗೊಂಡಿದ್ನಲ್ಲ, ಅದ್ರದ್ದೊಂದು ಕತೆ ಇದೆ, ಮುಂದಿನ ಎಪಿಸೋಡಲ್ಲಿ ಹೇಳ್ತೀನಿ ನಿಮಗೆ.
ಖಂಡಿತ. ಈಗ ಅದು ದೇವಸ್ಥಾನ, ಅದು ವಿಗ್ರಹ ನೀವು ಎಲ್ಲಿ ಸ್ಥಾಪನೆ ಮಾಡಿದ್ರಿ, ಯಾವ ಏರಿಯಾ ಹೇಳ್ಬೋದಾ?
ಅದು ಇದರಲ್ಲಿ ಹಿಂದೂಪುರ ಹತ್ರ ಒಂದು ಪ್ಲೇಸ್ ಅದು, ಚಲವಿಂದ್ಲ ಅಂತ ಒಂದು ಹಳ್ಳಿ ಅದು.
ಹಾಂ
ಆ ಹಳ್ಳಿಯಲ್ಲಿ ಒಂದು ಸಣ್ಣ ಗುಡಿ ಮಾಡಿ ಇದ್ದಾರೆ, ಅವರು ಇದ್ದಾರೆ.
ಹಾಂ ಓಕೆ.
ಆದರೆ ಅವ್ರಿಗೆ ಸಿಕ್ಕಿರೋಂಥದ್ದು ಅದು ಒಂದು ದೇವಸ್ಥಾನ ಏನೋ ಚಿಕ್ಕದೆ.
ಹ್ಞೂ
ಅವ್ರು ಪೂಜೆ ಮಾಡ್ತಾ ಮಾಡ್ತಾ ಏನು ಅಭಿವೃದ್ಧಿ ಆದರು ಅಂದರೆ ಇವತ್ತು ಸುಮಾರು ಏನಿಲ್ಲ ಅಂದರೂ 60-70 ಎಕರೆ ಜಾಗ ಇದೆ ಅದು.
ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗೆ
ಸಂಬಂಧಪಟ್ಟಂಗೆ ಅವ್ರಿಗೆ ಅನುಕೂಲ ಆಗಿದೆ.
ಓಕೆ ಓಕೆ.
ಸೊ ಮಕ್ಕಳೆಲ್ಲ ಒಳ್ಳೆ ಇದರಲ್ಲಿದ್ದಾರೆ, ಪೊಸಿಷನಲ್ಲಿದ್ದಾರೆ.
ಹ್ಞೂ
ಆ ದೇವರು ಸಂಪೂರ್ಣವಾಗಿ ಅನುಗ್ರಹ ಮಾಡಿಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದ್ದಾರೆ. ಅವರು ಇಬ್ಬರು ವಯಸ್ಸಾದವ್ರು ಬಂದರು, ನನ್ನ ಹತ್ರ ಬಂದಿದ್ರು ಮೊನ್ನೆ ಮೊನ್ನೆ.
ಹ್ಞೂ ಹ್ಞೂ ಹ್ಞೂ
ನಾನೇ ಮಾತಾಡಿಸಿ ಅವರಿಗೆ ಎಲ್ಲ ಕೆಲವೆಲ್ಲ ವಿಚಾರಗಳನ್ನ ಹೇಳಿ ಕಳಿಸ್ದೆ. ನಮ್ಮ ಹತ್ರ ಇವತ್ತಿಗೂ ಬರ್ತಾರೆ ಅಂದ ಅವರೆಲ್ಲ.
ಹೌದಾ?
ಈ ಥರ ಎಲ್ಲ ಘಟನೆಗಳು ನಡೆದಿದೆ.
ಸೊ RP ಸಂಬಂಧಪಟ್ಟಂಗೆ ಹೋಗಿದ್ದು ಎಪಿಸೋಡು, ಬಟ್ ಎಲ್ಲೋ ಒಂದು ಬೇರೆ ಕಡೆ ಟರ್ನ್ ಆಯಿತು.
ಹ್ಞೂ
ಬಟ್ RP ಇಲ್ಲ ಅಂತ ನೀವು ನಿಮ್ಮ ಅನುಭವದಲ್ಲಿ ಹೇಳ್ತಾ ಇದ್ದೀರಾ.
ಅಲ್ಲ, ಇಲ್ಲ ಇಲ್ಲ ಅಂತ ಹೇಳಲಿಕ್ಕೂ ಆಗಲ್ಲ, ಯಾಕಂದರೆ ತುಂಬ ನಿಗೂಢವಾದ ಜಗತ್ತು.
ಅಲ್ಲ, ಇದೆ
ಪ್ರತಿಯೊಂದನ್ನು ಹಾಕಿ ಭಗವಂತ ಮಾಡಿ ಕಳಿಸಿದಾನೆ.
99.9% ಇಲ್ಲ ಅಂದರೂ 1% ಎಲ್ಲೋ ಒಂದು ಕಡೆ ಒರಿಜಿನಲ್ ಇರುತ್ತೆ.
1% ಎಲ್ಲೋ ಒಂದು ಸಣ್ಣದೊಂದು ಇದು ಅಷ್ಟೇ ಅದು. ಆದರೆ ನಾವಂತೂ ನೋಡಿಲ್ಲ, ಇರ್ಬೋದು.
ಬಟ್ ಇಲ್ಲಿ ನಡೀತಾ ಇರೋದು ನಮ್ಮ ಕಣ್ಣು ಮುಂದೆ ಇದೆಲ್ಲ ಏನೈತೆ, ಇದೆಲ್ಲ ಏಮಾರಿಸ್ತಾ ಇರೋ ಥರದ್ದು ಒಂದಷ್ಟು ಘಟನೆಗಳು.
ಹಾಂ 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 ಹೌದು ಹೌದು.
ತುಂಬ ಜನ ನಮ್ಮ ವೀಕ್ಷಕರಲ್ಲಿ ಇದ್ದಾರೋ ಎಲ್ಲೋ ಗೊತ್ತಿಲ್ಲ, ಸಾಕಷ್ಟಂತೂ ನನಗೆ ನನ್ನ ಗಮನಕ್ಕೆ ಸಿಕ್ಕಿರೋರು ಲಕ್ಷಗಳು ಕಳ್ಕೊಂಡಿರೋರು ಸುಮಾರು ಜನ ಸಿಕ್ಕಿದ್ದಾರೆ.
ಹ್ಞೂ ಹೌದು.
ಮತ್ತು ಅದರಿಂದ ಸಾಕಷ್ಟು ವರ್ಷಗಳು ಸುತ್ತಾಡಿ ಫೈನಲ್ ಅದು ಬೇಡ ಅಂತೇಳಿ ಏನೂ ಇಲ್ಲ ಬಂದಿರೋರು ಇದ್ದಾರೆ.
ಇನ್ನೊಂದು ಘಟನೆ ಹೇಳ್ತೀನಿ ನಿಮ್ಗೆ ಕೇಳಿ. ನೀವು ಹೇಳ್ಬೇಕಾದ್ರೆ ನಂಗೆ ಇನ್ನೊಂದು ಜ್ಞಾಪಕ ಬಂತು.
ತಿಳಿಸ್ಬಿಡಿ. ಹಾಂ.
ಒಬ್ಬ ಯಾರೋ ಈ RP ಅಂತ ಹೇಳಿ ಅದನ್ನು ಅಗ್ಸಿ ಅಲ್ಲೇನೋ ಒಂದು ಪ್ರಯೋಗ ಮಾಡಿಟ್ಟಿರೋದು, ಅದನ್ನು ಮುಟ್ಟಿ ಅವನಿಗೆ ಪ್ರಾಬ್ಲಮ್ ಆಗಿರೋದು, ಅಲ್ಲಿಂದ ಬಂದಿರೋದು, ಈ ಥರದ್ದೆಲ್ಲ ಘಟನೆಗಳು ನಡೆದೋಗಿದೆ.
ಹ್ಞೂ. ಓಹೋ, ಭಯ ಯಾವ ಥರ ಬೇಕೋ ಇದು ಟರ್ನ್ ಆಗುತ್ತೆ.
ತುಂಬ ತುಂಬ ನಡೆದಿದೆ, ತುಂಬ ತೊಂದರೆಗಳಾಗಿದೆ.
ಹ್ಞೂ
ಅದಕ್ಕೆ ಭೂಮಿನ ಯಾವಾಗ ನಾವು ಟಚ್ ಮಾಡ್ತೀವೋ ಅಲ್ಲ, ಯೋಗ ಅಂತಕ್ಕಂಥದ್ದು ಇದ್ದರೆ ನಮ್ಮ ಮನೇಲಿ ಬರ್ದಿದ್ರೆ ಮಾತ್ರನೇ ಅದಾಗತ್ತೆ.
ಹ್ಞೂ ಸಿಗುತ್ತೆ.
ಇಲ್ಲಾಂದರೆ ಅದು ಏನು ಮಾಡಿದ್ರು ಏನೂ ಸಿಗಲ್ಲ ಅಲ್ಲಿ.
ಸೊ ಇದೊಂದು ಗಂಭೀರವಾದ್ದು ಸೀರಿಯಸ್ ವಿಚಾರ. ಕೆಲವ್ರಿಗೆ ಇದು ನಮ್ಮ ಎಪಿಸೋಡು ಸಮಸ್ಯೆಗಳು ಅಂದರೆ ಇದನ್ನು ಓಪನಾಗಿ ಮಾತಾಡೋದಿಲ್ಲ ಯಾರೂ, ಇದ್ರ ಬಗ್ಗೆ ಎಪಿಸೋಡು ಮಾಡೋದಿಲ್ಲ. ಕೆಲವೊಂದು ವಿಚಾರಗಳನ್ನ ತಿಳಿಸಿದ್ದೀವಿ ವೀಕ್ಷಕರೇ. ಎಚ್ಚರಿಕೆ ಇರೋದು ನಿಮಗೆ ಸೇರಿದ್ದು. ಮುಂದಿನ ಎಪಿಸೋಡಲ್ಲಿ ಬೇರೆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಎಪಿಸೋಡ್ ಮಾಡ್ತೀವಿ. ನಮಸ್ಕಾರ.
ನಮಸ್ಕಾರ.